ಗಣಪತಿ ಶಾರದಾ ಗುರುಭ್ಯೋ ನಮಃ. ಸರ್ವಮಂಗಳ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಶ್ರೋತೃಗಳಿಗೆ ಶ್ರೀಮದ್ದೇವಿ ಭಾಗವತದಲ್ಲಿ ವೃತ್ರಾಸುರನ ತಪಸ್ಸು, ವರಪ್ರಾಪ್ತಿ, ವೃತ್ರಾಸುರನಿಂದ ದೇವತೆಗಳ ಮೇಲೆ ವಿಜಯ, ವೃತ್ರನನ್ನು ಕೊಲ್ಲುವ ಯೋಜನೆ ಎಂಬ ಕಥಾಭಾಗಕ್ಕೆ ಸ್ವಾಗತ. ವ್ಯಾಸರು ಹೇಳುತ್ತಾರೆ, ರಾಜನೇ, ವೃತ್ರಾಸುರನು ತನ್ನ ಕಾರ್ಯವನ್ನು ಸಿದ್ಧಗೊಳಿಸಲಿಕ್ಕಾಗಿ ಏಕಾಗ್ರ ಚಿತ್ತದಿಂದ ತಪಸ್ಸು ಮಾಡುತ್ತಿದ್ದನು. ಅವನನ್ನು ನೋಡಿ ವಿಘ್ನವನ್ನೊಡ್ಡುವ ವಿಚಾರದಿಂದ ಹೋದ ದೇವತೆಗಳು ನಿರಾಶರಾಗಿ ಹಿಂದಕ್ಕೆ ಮರಳಿ ಹೋದರು. ತಪಸ್ಸಿನ ನೂರು ವರ್ಷಗಳು ಪೂರ್ಣವಾದಾಗ ಲೋಕ ಪಿತಾಮಹ ಬ್ರಹ್ಮದೇವರು ಹಂಸಾರೂಢರಾಗಿ ಅಲ್ಲಿಗೆ ಆಗಮಿಸಿದರು. ಬಂದು ನುಡಿದರು, ತ್ವಷ್ಟಾನಂದನನೇ, ಶಾಂತವಾಗಿರು, ಇನ್ನು ಧ್ಯಾನ ಮಾಡುವ ಅವಶ್ಯಕತೆಯಿಲ್ಲ. ವರವನ್ನು ಕೇಳು, ನಾನು ನಿನ್ನ ಮನೋರಥವನ್ನು ಪೂರ್ಣಗೊಳಿಸಲು ಸಿದ್ಧನಾಗಿದ್ದೇನೆ. ತಪಸ್ಸು ಮಾಡುತ್ತಾ ನೀನು ಅತ್ಯಂತ ದುರ್ಬಲನಾಗಿರುವೆ. ಇದನ್ನು ನೋಡಿ ಈಗ ನಾನು ಪರಮ ಸಂತುಷ್ಟನಾಗಿರುವೆ. ನಿನಗೆ ಕಲ್ಯಾಣವಾಗಲಿ, ನಿನ್ನ ಅಭೀಷ್ಟ ವರವನ್ನು ಕೇಳಿಕೋ. ವ್ಯಾಸರು ಹೇಳುತ್ತಾರೆ, ಬ್ರಹ್ಮದೇವರು ಜಗತ್ತಿನ ಅದ್ವೈತ ಕರ್ತರಾಗಿದ್ದ ಕರ್ತರಾಗಿದ್ದಾರೆ. ವೃತ್ರಾಸುರನ ಮುಂದೆ ನುಡಿದ ವಾಣಿಯು ಅಮೃತದಂತೆ ಮಧುರವಾಗಿತ್ತು. ಅದನ್ನು ಕೇಳಿ ವೃತ್ರಾಸುರನು ತಪಸ್ಸನ್ನು ನಿಲ್ಲಿಸಿ ತಟ್ಟನೆ ಎದ್ದು ನಿಂತನು. ಆಗ ಹರ್ಷೋದ್ರೇಕದಿಂದ ಅವನ ಕಣ್ಣುಗಳು ತುಂಬಿ ಬಂದವು. ಅವನು ಎರಡೂ ಕೈಗಳನ್ನು ಜೋಡಿಸಿ ನಮ್ರತೆಯಿಂದ ತಲೆಬಾಗಿ ಬ್ರಹ್ಮದೇವರ ಚರಣಗಳಲ್ಲಿ ವಂದಿಸಿಕೊಂಡು ಎದುರಿಗೆ ನಿಂತುಕೊಂಡನು. ನಮ್ರತೆಯಿಂದ ಅವನ ಶರೀರ ಬಾಗಿತ್ತು. ತಪಸ್ಸಿನಿಂದ ಪರಮ ಸಂತುಷ್ಟ ವರದಾತೃ ಬ್ರಹ್ಮದೇವರಲ್ಲಿ ಅತ್ಯಂತ ಗದ್ಗದ ವಾಣಿಯಿಂದ ಹೇಳತೊಡಗಿದನು. ಪ್ರಭು, ಅತ್ಯಂತ ದುರ್ಲಭವಾದ ನಿಮ್ಮ ದರ್ಶನದಿಂದ ಇಂದು ನನಗೆ ಸಮಸ್ತ ದೇವತೆಗಳ ಪದವಿ ಪ್ರಾಪ್ತವಾಯಿತು. ಆದರೆ ನಾಥನೇ, ನನ್ನ ಪ್ರವೃದ್ಧ ಮನಸ್ಸು ಕಠಿಣವಾದ ಅಭಿಲಾಷೆಯಿಂದ ಕೂಡಿದೆ. ಕಮಲಾಸನನೇ, ಆ ಅಭಿಲಾಷೆಯನ್ನು ನಾನು ನಿವೇದಿಸಿಕೊಳ್ಳುವೆನು. ನಿಮ್ಮಲ್ಲಿ ಯಾವ ಭಾವವೂ ಅಡಗಿರುವುದಿಲ್ಲ. ಭಗವಂತನೇ, ಕಬ್ಬಿಣ ಅಥವಾ ಕಟ್ಟಿಗೆಯಿಂದ ಮಾಡಿದ, ಒಣಗಿದ ಅಥವಾ ಹಸಿಯಾದ ಹಾಗೂ ಇವಲ್ಲದೆ ಇತರ ಯಾವುದೇ ಪ್ರಕಾರದ ಅಸ್ತ್ರಶಸ್ತ್ರಗಳಿಂದ ನನ್ನ ಮೃತ್ಯುವಾಗಬಾರದು. ನನ್ನ ಪರಾಕ್ರಮವು ಸದಾ ಬೆಳೆಯುತ್ತಾ ಇರಲಿ. ಅದರಿಂದ ಪರಮ ಬಲಶಾಲಿ ದೇವತೆಗಳು ಯುದ್ಧದಲ್ಲಿ ನನ್ನನ್ನು ಎಂದೂ ಗೆಲ್ಲಬಾರದು ಎಂಬುದನ್ನು ನಾನು ಬಯಸುತ್ತೇನೆ.
ವ್ಯಾಸರು ಹೇಳುತ್ತಾರೆ, ರಾಜನೇ, ವೃತ್ರಾಸುರನು ಹೀಗೆ ಪ್ರಾರ್ಥಿಸಿದಾಗ ಬ್ರಹ್ಮದೇವರು ಅವನಲ್ಲಿ ಹೇಳಿದರು, ವತ್ಸ, ಏಳು, ನಿನಗೆ ಮಂಗಳವಾಗಲಿ, ಹೋಗು, ನಿನ್ನ ಅಭಿಲಾಷೆಯು ಸದಾ ಸಫಲವಾಗುವುದು. ಒದ್ದೆಯಾದ ಒಣಗಿದ ಅಸ್ತ್ರಶಸ್ತ್ರದಿಂದ ಹಾಗೂ ಯಾವುದೇ ಕಠೋರ ಪದಾರ್ಥಗಳಿಂದ ನೀನು ಸಾಯಲಾರೆ. ನನ್ನ ಈ ಮಾತು ತಪ್ಪಲಾರದು. ವೃತ್ರಾಸುರನಿಗೆ ಹೀಗೆ ವರವನ್ನು ಕೊಟ್ಟು ಬ್ರಹ್ಮದೇವರು ಸ್ವಲೋಕಕ್ಕೆ ತೆರಳಿದರು. ವರವನ್ನು ಪಡೆದಾಗ ವೃತ್ರಾಸುರನು ಅಪಾರ ಹರ್ಷಗೊಂಡನು. ಮನೆಗೆ ಮರಳಿ ಆ ಮಹಾಮೇಧಾವಿ ದೈತ್ಯನು ತಂದೆ ತ್ವಷ್ಟಾನ ಮುಂದೆ ಬ್ರಹ್ಮನಿಂದ ವರ ಪಡೆದ ಮಾತನ್ನು ಸ್ಪಷ್ಟಪಡಿಸಿದನು. ವರ ಪಡೆದ ಪುತ್ರನನ್ನು ಪಡೆದು ತ್ವಷ್ಟ ಪರಮ ಸಂತೋಷಗೊಂಡರು. ಅವರು ಹೇಳಿದರು, ಮಹಾನುಭಾವ, ನಿನಗೆ ಮಂಗಳವಾಗಲಿ. ಈಗ ನನ್ನ ಶತ್ರು ಇಂದ್ರನನ್ನು ಪರಾಜಯಗೊಳಿಸು. ಇಂದ್ರನು ಮಹಾಪಾಪಿಯಾಗಿದ್ದಾನೆ. ಅವನು ನನ್ನ ಪುತ್ರ ತ್ರಿಶಿರನನ್ನು ವಧಿಸಿದ್ದನು. ನೀನು ಹೋಗಿ ಅವನ ಪ್ರಾಣಹರಣ ಮಾಡು. ಅನಂತರ ಯುದ್ಧದಲ್ಲಿ ವಿಜಯಿಯಾದ ಬಳಿಕ ಸ್ವರ್ಗದ ಆಳ್ವಿಕೆಯು ನಿನ್ನ ಕೈಯಲ್ಲಿರುವುದು ಪರಮಾವಶ್ಯಕವಾಗಿದೆ. ಮಗು, ಪುತ್ರವಧೆಯಿಂದ ಉಂಟಾದ ನನ್ನ ದುಃಖವನ್ನು ದೂರಗೊಳಿಸಲು ನೀನು ತತ್ಪರನಾಗು. ತಂದೆಯು ಜೀವಂತವಾಗಿರುವಾಗ ಅವನ ಆಜ್ಞಾ ಪಾಲನೆ, ಮೃತ್ಯುವಾದಾಗ ಮೃತ ದಿನದಲ್ಲಿ ಅನೇಕ ಬ್ರಾಹ್ಮಣರಿಗೆ ಭೂರಿ ಭೋಜನ ಮಾಡಿಸುವುದು, ಗಯೆಗೆ ಹೋಗಿ ಪಿಂಡ ಪ್ರದಾನ ಮಾಡುವುದು. ಜೀವತೋ ವಾಕ್ಯಕರಣಾತ್ ಕ್ಷಯಾಹಿ ಭೂರಿ ಭೋಜನಾತ್ ಗಯಾಯಾಂ ಪಿಂಡದಾನಾಚ್ಚ ತ್ರಿಭಿಃ ಪುತ್ರಸ್ಯ ಪುತ್ರತಾ. ತಂದೆಯು ಜೀವಂತವಾಗಿರುವಾಗ ಅವನ ಆಜ್ಞಾಪಾಲನೆ, ಮೃತ್ಯುವಾದಾಗ ಮೃತ ದಿನದಲ್ಲಿ ಅನೇಕ ಬ್ರಾಹ್ಮಣರಿಗೆ ಭೂರಿ ಭೋಜನ ಮಾಡಿಸುವುದು, ಗಯೆಗೆ ಹೋಗಿ ಪಿಂಡ ಪ್ರದಾನ ಮಾಡುವುದು, ಈ ಮೂರು ಕರ್ಮಗಳಿಂದ ಪುತ್ರನ ಪುತ್ರತ್ವ ಸಾರ್ಥಕವಾಗುತ್ತದೆ. ಆದ್ದರಿಂದ ಮಗನೇ, ನನ್ನ ಘೋರ ಸಂತಾಪವನ್ನು ಶಾಂತಗೊಳಿಸುವುದು ನಿನ್ನ ಪರಮ ಕರ್ತವ್ಯವಾಗಿದೆ. ಏಕೆಂದರೆ ನನ್ನ ಚಿತ್ತದಿಂದ ತ್ರಿಶಿರನು ಎಂದೂ ದೂರನಾಗುವುದಿಲ್ಲ. ಆ ನನ್ನ ಪುತ್ರನು ಸುಶೀಲನು, ಸತ್ಯವಾದಿಯು, ತಪಸ್ವಿಯು, ವೇದದ ಅದ್ವಿತೀಯ ಜ್ಞಾನಿಯೂ ಆಗಿದ್ದನು. ಆ ಬಡಪಾಯಿ ನಿರಪರಾಧಿ ಪುತ್ರನನ್ನು ಕಲುಷಿತ ವಿಚಾರವುಳ್ಳ ಇಂದ್ರನು ಕೊಂದು ಹಾಕಿದನು. ವ್ಯಾಸರು ಹೇಳುತ್ತಾರೆ, ರಾಜನೇ, ತ್ವಷ್ಟಾನ ಇಂತಹ ಮಾತನ್ನು ಕೇಳಿದ ಅತ್ಯಂತ ದುರ್ಜಯ ವೃತ್ರಾಸುರನು ರಥವನ್ನಡರಿ ಕೂಡಲೇ ತಂದೆಯ ಭವನದಿಂದ ಹೊರಟನು. ಯುದ್ಧೋತ್ಸಾಹ ಹೆಚ್ಚಿಸುವ ಡಂಗುರ ಸಾರಲಾಯಿತು, ಶಂಖಧ್ವನಿ ಮೊಳಗಿತು. ಹೀಗೆ ಆ ಅಭಿಮಾನಿ ದೈತ್ಯನು ನಿಯಮಪೂರ್ವಕ ಪ್ರಯಾಣ ಮಾಡಿದನು. ಅವನು ಸೇವಕರಲ್ಲಿ ಹೇಳುತ್ತಿದ್ದನು, ನಾನು ಇಂದ್ರನನ್ನು ಕೊಂದು ಸ್ವರ್ಗದ ನಿಷ್ಕಂಟಕ ರಾಜ್ಯವನ್ನು ಅನುಭವಿಸುವೆನು. ಹೀಗೆ ಘೋಷಿಸುತ್ತಾ ಮುಂದುವರಿದನು.
ಅವನ ಸುತ್ತಲೂ ಸೈನಿಕರು ನೆರೆದಿದ್ದರು. ಆಗ ಅವನ ವಿಶಾಲ ಸೈನ್ಯದ ಗರ್ಜನೆಯಿಂದ ಅಮರಾವತಿಯು ಭಯಗೊಂಡಿತು. ಭರತ ವಂಶೋತ್ಪನ್ನನೇ, ವೃತ್ರಾಸುರನು ಬರುತ್ತಿದ್ದಾನೆ ಎಂದು ತಿಳಿದು ಇಂದ್ರನು ಶೀಘ್ರವಾಗಿ ಸೈನ್ಯವನ್ನು ಸಜ್ಜುಗೊಳಿಸಿದನು. ಶತ್ರುಸೂದನ ಇಂದ್ರನು ಕೂಡಲೇ ಸಮಸ್ತ ಲೋಕಪಾಲರನ್ನು ಕರೆಸಿ ಅವರಿಗೆ ಯುದ್ಧದ ಆಜ್ಞೆಯನ್ನಿತ್ತನು. ಗ್ರತ್ರ ವ್ಯೂಹವನ್ನು ರಚಿಸಿ ಇಂದ್ರನು ಸ್ವತಃ ಅದರ ಮಧ್ಯದಲ್ಲಿ ವಿರಾಜಿಸಿದನು. ಶತ್ರುದಮನ ವೃತ್ರಾಸುರನು ಕೂಡಲೇ ಅಲ್ಲಿಗೆ ಬಂದನು. ಅನಂತರ ದೇವತೆಗಳಿಗೆ ಮತ್ತು ದಾನವರಿಗೆ ಭಯಂಕರ ಯುದ್ಧವು ಪ್ರಾರಂಭಗೊಂಡಿತು. ಯುದ್ಧದಲ್ಲಿ ತೊಡಗಿದ ಇಂದ್ರ ಮತ್ತು ವೃತ್ರಾಸುರ ಇಬ್ಬರ ಮನಸ್ಸಿನಲ್ಲಿಯೂ ವಿಜಯದ ಅಭಿಲಾಷೆ ತುಂಬಿತ್ತು. ದೇವದಾನವರು ಪರಸ್ಪರ ರಹಸ್ಯವನ್ನರಿಯುತ್ತಾ ತುಂಬಾ ಉತ್ಸಾಹದಿಂದ ಕಾದಾಡುತ್ತಿದ್ದರು. ತಮ್ಮ ತಮ್ಮ ಉತ್ತಮ ಆಯುಧಗಳಿಂದ ಒಬ್ಬರು ಮತ್ತೊಬ್ಬರನ್ನು ಪ್ರಹಾರ ಮಾಡುತ್ತಿದ್ದರು. ಹೀಗೆ ಭಯಂಕರ ಸಂಗ್ರಾಮವು ಹತ್ತಿಕೊಂಡಾಗ ವೃತ್ರಾಸುರನ ಕ್ರೋಧಾಗ್ನಿಯು ಉರಿದೆದ್ದಿತು. ಅವನು ಅಕಸ್ಮಾತ್ ಇಂದ್ರನನ್ನು ಹಿಡಿದು ವಸ್ತ್ರ ಮತ್ತು ಕವಚಾದಿಗಳಿಂದ ರಹಿತವನ್ನಾಗಿಸಿ ಬಾಯಿಗೆ ಹಾಕಿಕೊಂಡು ಮೊದಲಿನಂತೆ ಸಿದ್ಧನಾಗಿ ನಿಂತಿದ್ದನು. ಮಹಾರಾಜ, ಈಗ ಆಗ ಅವನ ಹರ್ಷಕ್ಕೆ ಮಿತಿಯೇ ಇರಲಿಲ್ಲ. ಇಂದ್ರನು ವೃತ್ರಾಸುರನ ಬಾಯಿಯನ್ನು ಸೇರಿಕೊಂಡಾಗ ದೇವತೆಗಳ ಮನಸ್ಸಿನಲ್ಲಿ ಅಪಾರ ಆಶ್ಚರ್ಯವಾಯಿತು, ದುಃಖವಾಯಿತು. ಅಯ್ಯೋ, ಇಂದ್ರನು ಸತ್ತು ಹೋದನೋ ಎಂದು ಪದೇ ಪದೇ ವಿಲಾಪಿಸುತ್ತಾ ಬೊಬ್ಬೆ ಹಾಕಿದರು. ದೇವೇಂದ್ರನು ಬಾಯಿಯಲ್ಲಿ ಅಡಗಿದನೆಂದು ತಿಳಿದು ಸಮಸ್ತ ದೇವತೆಗಳು ಅತ್ಯಂತ ವ್ಯಾಕುಲರಾಗಿ ದೀನತೆಯಿಂದ ನಮಸ್ಕರಿಸುತ್ತಾ ಬೃಹಸ್ಪತಿಯವರಲ್ಲಿ ಹೇಳತೊಡಗಿದರು. ದ್ವಿಜವರ್ಯರೇ, ನೀವು ನಮಗೆ ಪರಮ ಗುರು ಗುರುಗಳಾಗಿರುವಿರಿ. ಈಗ ಏನು ಮಾಡಬೇಕು ಎಂಬುದನ್ನು ತಿಳಿಸಿರಿ. ದೇವತೆಗಳಾದ ನಾವೆಲ್ಲರೂ ರಕ್ಷಿಸುತ್ತಿದ್ದರು. ವೃತ್ರಾಸುರನು ಇಂದ್ರನನ್ನು ನುಂಗಿ ಹಾಕಿದನು. ಅವನಿಲ್ಲದಿದ್ದಾಗ ನಮ್ಮೆಲ್ಲರ ಪರಾಕ್ರಮ ಮುಗಿದು ಹೋಯಿತು. ಆದ್ದರಿಂದ ನಾವು ಏನು ಮಾಡಬಲ್ಲೆವು? ಸ್ವಾಮಿ, ತಾವು ಇಂದ್ರನ ಉದ್ಧಾರವಾಗುವಂತಹ ಯಾವುದಾದರೂ ಅನುಷ್ಠಾನವನ್ನು ಬೇಗನೆ ಮಾಡುವ ಕೃಪೆ ಮಾಡಿರಿ. ಬೃಹಸ್ಪತಿಗಳು ಹೇಳಿದರು, ದೇವತೆಗಳಿರ, ಏನು ಮಾಡಲಾದೀತು? ವೃತ್ರಾಸುರನು ಪ್ರಬಲ ಶತ್ರುವಾಗಿದ್ದಾನೆ. ಅದರಿಂದ ಇಂದ್ರನನ್ನು ಬಾಯಿಗೆ ಹಾಕಿಕೊಂಡಿರುವನು. ಅವನು ಅಲ್ಲೇ ಬಿದ್ದಿರುವನು. ಆದರೆ ಇನ್ನೂ ಜೀವಂತನಾಗಿದ್ದಾನೆ. ವ್ಯಾಸರು ಹೇಳುತ್ತಾರೆ, ರಾಜನೇ, ದೇವರಾಜನ ಈ ಸ್ಥಿತಿಯನ್ನು ನೋಡಿ ದೇವತೆಗಳು ಚಿಂತೆಯಿಂದ ಅತ್ಯಂತ ಗಾಬರಿಗೊಂಡರು. ಮತ್ತೆ ಪರಸ್ಪರ ವಿಚಾರ ವಿನಿಮಯ ಮಾಡಿ ಇಂದ್ರನ ಬಿಡುಗಡೆಗಾಗಿ ಪ್ರಯತ್ನಿಸತೊಡಗಿದರು. ಅವರು ಬೃಹಸ್ಪತಿಗಳ ಸಮ್ಮತಿಯಿಂದ ಶತ್ರುವಿನ ಸಂಹಾರ ಮಾಡುವಂತಹ ಮಹಾಬಲಿಷ್ಠವಾದ ಆಕಳಿಕೆಯನ್ನು ಸೃಷ್ಟಿ ಮಾಡಿದರು.
ವೃತ್ರಾಸುರನಿಗೆ ಆಕಳಿಕೆ ಬಂದು ಅವನ ಬಾಯಿ ತೆರೆದುಕೊಂಡಿತು. ಇಂತಹ ಸ್ಥಿತಿಯಲ್ಲಿ ಇಂದ್ರನು ತನ್ನ ಅಂಗಗಳನ್ನು ಸಂಕುಚಿತಗೊಳಿಸಿ ಬಾಯಿಯಿಂದ ಕೂಡಲೇ ಹೊರಗೆ ಬಂದನು. ಅಂದಿನಿಂದ ಜಗತ್ತಿನಲ್ಲಿ ಆಕಳಿಕೆಯು ಉತ್ಪತ್ತಿಯಾಯಿತು. ದೇವೇಂದ್ರನು ಹೊರಗೆ ಬಂದಿರುವುದನ್ನು ನೋಡಿ ಸಮಸ್ತ ದೇವತೆಗಳ ಮುಖಗಳಲ್ಲಿ ನಗು ಆವರಿಸಿತು. ಮತ್ತೆ ಪುನಃ ಯುದ್ಧ ಪ್ರಾರಂಭವಾಯಿತು. ದೇವತೆಗಳ ಮತ್ತು ದಾನವರ ಆ ರೋಮಾಂಚಕಾರಿ ಘೋರ ಸಂಗ್ರಾಮವು ಹತ್ತು ಸಾವಿರ ವರ್ಷಗಳವರೆಗೆ ನಡೆಯುತ್ತಲೇ ಇತ್ತು. ಇಡೀ ಜಗತ್ತು ತ್ರಸ್ತವಾಯಿತು. ಅಭಿಮಾನದಲ್ಲಿ ಮುಳುಗಿದ ವೃತ್ರಾಸುರನ ಶಕ್ತಿಯು ಹೆಚ್ಚು ಬೆಳೆದಾಗ ಅವನ ತೇಜದಿಂದ ಇಂದ್ರನು ಮಂಕಾಗಿ ಸೋತು ಹೋದನು. ಯುದ್ಧದಲ್ಲಿ ಸೋತ ಕಾರಣ ಅವನಿಗೆ ಮಹಾಕ್ಲೇಶವಾಯಿತು. ಅವನ ಪರಾಜಯವನ್ನು ನೋಡಿ ದೇವತೆಗಳಿಗೆ ಅತೀವ ವಿಷಾದ ಉಂಟಾಯಿತು. ಮತ್ತೆ ಇಂದ್ರಾದಿ ದೇವತೆಗಳೆಲ್ಲರೂ ಯುದ್ಧ ಭೂಮಿಯನ್ನು ಬಿಟ್ಟು ಓಡಿ ಹೋದರು. ಕೂಡಲೇ ವೃತ್ರಾಸುರನು ಬಂದು ಸ್ವರ್ಗದ ಮೇಲೆ ತನ್ನ ಅಧಿಕಾರವನ್ನು ಸ್ಥಾಪಿಸಿದನು. ಸ್ವರ್ಗದ ಎಲ್ಲ ಉಪವನಗಳನ್ನು ಈಗ ಅವನು ಉಪಭೋಗಿಸತೊಡಗಿದನು. ಅವನು ಶ್ರೇಷ್ಠ ಐರಾವತವನ್ನು ತನ್ನ ವಾಹನವನ್ನಾಗಿಸಿಕೊಂಡನು. ರಾಜನೇ, ಈಗ ಎಲ್ಲ ವಿಮ ದೇವ ವಿಮಾನಗಳ ವ್ಯವಸ್ಥೆ ವೃತ್ರಾಸುರನ ಕೈಗೆ ಬಂತು. ಸರ್ವೋತ್ತಮ ಉಚ್ಚೈಶ್ರವಸ್ಸಿಗೂ ಒಡೆಯನಾದನು. ಕಾಮಧೇನು, ಪಾರಿಜಾತ ಪುಷ್ಪ, ಅಪ್ಸರೆಯರು ಹಾಗೂ ಇರುವ ಎಲ್ಲ ರತ್ನಗಳ ಮೇಲೆ ವೃತ್ರಾಸುರನ ಅಧಿಕಾರ ಉಂಟಾಯಿತು. ತಮ್ಮ ಸ್ಥಾನದಿಂದ ಪತನರಾದ ದೇವತೆಗಳೆಲ್ಲರೂ ಪರ್ವತಗಳ ಕಂದಕಗಳಲ್ಲಿ ಬಹಳ ಕಷ್ಟದಿಂದ ಸಮಯ ಕಳೆಯತೊಡಗಿದರು. ಈಗ ಅವರಿಗೆ ಯಜ್ಞದಲ್ಲಿ ಭಾಗ ಸಿಗುವುದು ನಿಂತು ಹೋಯಿತು. ಭರತ ವಂಶೋತ್ಪನ್ನನೇ, ಅನಂತರ ಇಂದ್ರ ಸಹಿತ ಆ ದೇವತೆಗಳು ಭಗವಾನ್ ಶಂಕರನು ವಿರಾಜಿಸುತ್ತಿದ್ದ ಕೈಲಾಸಕ್ಕೆ ಹೋದರು. ಅವರು ಶಿವನಿಗೆ ನಮಸ್ಕಾರ ಮಾಡಿ ಕೈ ಜೋಡಿಸಿಕೊಂಡು ವಿನಮ್ರರಾಗಿ ಪ್ರಾರ್ಥಿಸಿದರು. ದೇವದೇವ, ಮಹಾದೇವ, ಕೃಪಾಸಿಂಧು ಮಹೇಶ್ವರನೇ, ನಾವು ವೃತ್ರಾಸುರನಿಂದ ಪರಾಜಿತರಾಗಿದ್ದೇವೆ. ಭಯದಿಂದ ನಾವು ನಡುಗುತ್ತಿದ್ದೇವೆ. ನೀನು ನಮ್ಮನ್ನು ರಕ್ಷಿಸು. ಕಲ್ಯಾಣದಾತ ಭಗವಾನ್ ಶಂಭುವೇ, ಆ ಮಹಾಬಲಿ ದಾನವನು ನಮ್ಮ ಮನೆಗಳನ್ನು ಕಿತ್ತುಕೊಂಡಿರುವನು. ಆದ್ದರಿಂದ ಈಗ ನಾವೇನು ಮಾಡಬೇಕು? ಇದನ್ನು ತಿಳಿಸುವ ಕೃಪೆ ಮಾಡು. ಮಹೇಶ್ವರನೇ, ಸ್ಥಾನಭ್ರಷ್ಟ ದೇವತೆಗಳಾದ ನಾವು ಈಗ ಏನು ಮಾಡುವುದು? ಎಲ್ಲಿಗೆ ಹೋಗುವುದು? ಪ್ರಭು, ನಮ್ಮ ದುಃಖಕ್ಕೆ ಅಂತ್ಯವೇ ಇಲ್ಲ. ಆದ್ದರಿಂದ ನೀನು ಇದರಿಂದ ಉದ್ಧಾರ ಮಾಡುವ ಕೃಪೆ ಮಾಡಿರಿ. ಪ್ರಾಣಿಗಳ ಮೇಲೆ ಶಾಸನ ಮಾಡುವ ಕೃಪಾ ಸಿಂಧುವೆ ಭಗವಂತನೇ, ನಾವು ಘೋರ ಕಷ್ಟಗಳನ್ನು ಅನುಭವಿಸುತ್ತಿದ್ದೇವೆ. ವರಬಲದಿಂದ ವೃತ್ರಾಸುರನು ಅತ್ಯಂತ ಅಭಿಮಾನಿಯಾಗಿರುವನು. ನಮಗೆ ಸಹಾಯ ಮಾಡಲು ನೀನು ಅವನನ್ನು ಕೊಂದು ಹಾಕುವ ಕೃಪೆ ಮಾಡು.
ಭಗವಾನ್ ಶಿವನು ಹೇಳಿದನು, ಬ್ರಹ್ಮದೇವರನ್ನು ಮುಂದೆ ಮಾಡಿ ಸಮಸ್ತ ದೇವತೆಗಳಾದ ನಾವು ಶ್ರೀಹರಿಯ ಸ್ಥಾನಕ್ಕೆ ಹೋಗುವ. ನಾವೆಲ್ಲರೂ ಸೇರಿ ವೃತ್ರಾಸುರನ ವಧೆಯು ಯಾವ ಉಪಾಯದಿಂದ ಸಾಧ್ಯವೆಂದು ಕೇಳುವ. ಏಕೆಂದರೆ ಆ ಜನಾರ್ದನ ಭಗವಾನ್ ವಾಸುದೇವನು ಸರ್ವಸಮರ್ಥನು, ಕೂಟನೀತಿಯನ್ನು ಬಲ್ಲವನು, ಬಲವಂತನು, ಅತ್ಯಂತ ಬುದ್ಧಿವಂತನು, ಶರಣಾಗತ ರಕ್ಷಕನು, ಕೃಪೆಯ ಸಮುದ್ರನೂ ಆಗಿರುವನು. ಆ ದೇವೇಶ್ವರನಿಗೆ ಶರಣಾಗದೆ ಈ ಕಾರ್ಯವು ಸಿದ್ಧವಾಗಲಾರದು. ಆದ್ದರಿಂದ ಸಮಸ್ತ ಕಾರ್ಯಗಳನ್ನು ಕಾರ್ಯಗಳು ನೆರವೇರಿಸಲು ಅವನ ಬಳಿಗೆ ಹೋಗುವುದು ಪರಮಾವಶ್ಯಕವಾಗಿದೆ. ವ್ಯಾಸರು ಹೇಳುತ್ತಾರೆ, ರಾಜನೇ, ಹೀಗೆ ವಿಚಾರ ಮಾಡಿ ಬ್ರಹ್ಮ, ಶಂಕರ ಮತ್ತು ಇಂದ್ರಾದಿ ಸಂಪೂರ್ಣ ದೇವತೆಗಳು, ಸಮಸ್ತ ದೇವತೆಗಳು ಭಗವಾನ್ ವಿಷ್ಣುವಿನ ಸ್ಥಾನಕ್ಕೆ ತೆರಳಿದರು. ಏಕೆಂದರೆ ಭಕ್ತರ ಮೇಲೆ ಅನುಕಂಪವನ್ನು ತೋರುವ ಆ ಸ್ಥಾನವು ಎಲ್ಲರಿಗೆ ರಕ್ಷಣೆ ನೀಡುತ್ತಿದೆ. ಅಲ್ಲಿಗೆ ಹೋಗಿ ಎಲ್ಲರೂ ಜಗತ್ಸ್ವಾಮಿಯಾದ ಪರಮ ಪ್ರಭು ಭಗವಾನ್ ವಿಷ್ಣುವನ್ನು ಪುರುಷ ಸೂಕ್ತಾದಿ ಮಂತ್ರಗಳಿಂದ ಸ್ತುತಿಸಲು ಪ್ರಾರಂಭಿಸಿದರು. ಆಗ ರಮಾಪತಿ ಶ್ರೀಹರಿಯು ಅವರ ಮುಂದೆ ಪ್ರಕಟನಾದನು. ಅವನು ಸಮಸ್ತ ದೇವತೆಗಳನ್ನು ಯಥೋಚಿತವಾಗಿ ಸತ್ಕಾರ ಮಾಡಿದನು. ಮತ್ತೆ, ಆದರಣೀಯ ದೇವತೆಗಳಿರ, ನೀವೆಲ್ಲರೂ ಒಂದೊಂದು ಲೋಕದ ಅಧಿಷ್ಠಾತ್ರರಾಗಿರುವಿರಿ. ಶಂಕರ ವಿರಿಂಚಿಯರನ್ನು ಜೊತೆಗೂಡಿ ಆಗಮಿಸಿರುವಿರಿ. ನೀವೆಲ್ಲ ಬಂದ ಕಾರಣವೇನು ಎಂದು ಕೇಳಿದನು. ವ್ಯಾಸರು ಹೇಳುತ್ತಾರೆ, ಲಕ್ಷ್ಮೀಕಾಂತ ಭಗವಾನ್ ವಿಷ್ಣುವಿನ ಈ ಮಾತನ್ನು ಕೇಳಿ ದೇವತೆಗಳು ಏನನ್ನೂ ಮಾತನಾಡದಾದರು. ಎಲ್ಲರೂ ಚಿಂತೆಯಲ್ಲಿ ಮುಳುಗಿ ಕೈಜೋಡಿಸಿ ನಿಂತುಕೊಂಡಿದ್ದರು. ವ್ಯಾಸರು ಹೇಳುತ್ತಾರೆ, ರಾಜನೇ, ಭಗವಾನ್ ವಿಷ್ಣುವಿಗೆ ಯಾವುದು ಮರೆಯಾಗಿರಲಿಲ್ಲ. ದೇವತೆಗಳೆಲ್ಲರೂ ಹೀಗೆ ಚಿಂತಿತ ಹಾಗೂ ಪ್ರೇಮ ವಿಭೋರರಾಗಿರುವುದನ್ನು ನೋಡಿ ಅವನು ನುಡಿಯತೊಡಗಿದನು. ದೇವತೆಗಳಿರ, ನೀವುಗಳು ಏಕೆ ಮೌನರಾಗಿರುವಿರಿ? ಹೇಳಿರಿ. ಇದು ಒಳ್ಳೆಯದಿರಲಿ, ಅದು ಒಳ್ಳೆಯದಿರಲಿ, ಕೆಟ್ಟದಿರಲಿ, ಅದನ್ನು ಪೂರ್ಣಗೊಳಿಸಲು ನಾನು ಪ್ರಯತ್ನ ಮಾಡುವೆನು. ದೇವತೆಗಳು ಹೇಳಿದರು, ವಿಭೋ, ನಿನಗೆ ತಿಳಿಯದಿರುವ ಮಾತು ಮೂರು ಲೋಕದಲ್ಲಿ ಯಾವುದಿದೆ? ನೀನು ಎಲ್ಲವನ್ನೂ ತಿಳಿದಿದ್ದರೂ ಕಾರ್ಯದ ವಿಷಯದಲ್ಲಿ ನಮ್ಮಲ್ಲಿ ಪದೇ ಪದೇ ಏಕೆ ಕೇಳುತ್ತಿರುವೆ? ಭಗವಾನ್ ವಿಷ್ಣು ಹೇಳಿದನು, ಶ್ರೇಷ್ಠ ದೇವತೆಗಳಿರ, ನೀವು ಭಯಪಡಬೇಡಿರಿ. ನನಗೊಂದು ಸರ್ವಸಮ್ಮತ ಉಪಾಯ ತಿಳಿದಿದೆ. ವೃತ್ರಾಸುರನನ್ನು ಕೊಲ್ಲಲಿಕ್ಕಾಗಿ ಆ ಉಪಾಯವನ್ನು ನಿಮಗೆ ಹೇಳುವೆನು. ಅದರಿಂದ ನೀವು ಸುಖಿಗಳಾಗುವಿರಿ.
ಬಲ, ಬುದ್ಧಿ, ಅರ್ಥ ಅಥವಾ ಕಪಟ ಮುಂತಾದ ಯಾವುದೇ ವಿಧದಿಂದಲಾದರೂ ತನ್ನ ಹಿತವನ್ನು ಸಾಧಿಸಿಕೊಳ್ಳುವ ಉಪಾಯವನ್ನು ಮಾಡಬೇಕು. ಸುಹೃತ್ ಮತ್ತು ದುಹೃದರ ಕುರಿತು ಮಾಡುವ ಉಪಾಯಗಳು ಸಾಮ, ದಾನ ಮೊದಲಾದ ನಾಲ್ಕು ಪ್ರಕಾರಗಳಿಂದ ಇರುತ್ತವೆ ಎಂದು ತತ್ವದರ್ಶಿಗಳು ಹೇಳಿರುವರು. ಈ ದೈತ್ಯನು ತಪಸ್ಸಿನಿಂದ ಬ್ರಹ್ಮದೇವರನ್ನು ಆರಾಧಿಸಿರುವನು. ಬ್ರಹ್ಮದೇವರು ಇವನಿಗೆ ವರವನ್ನು ಕೊಟ್ಟಿರುವರು. ಆದ್ದರಿಂದ ವರದ ಪ್ರಭಾವದಿಂದ ಈಗ ಇವನು ದುರ್ಜಯನಾಗಿರುವನು. ತ್ವಷ್ಟಾನು ಉತ್ಪನ್ನ ಮಾಡಿದ ಈ ದೈತ್ಯನನ್ನು ಗೆಲ್ಲಲು ಸಮಸ್ತ ಪ್ರಾಣಿಗಳು ಅಸಮರ್ಥರಾಗಿದ್ದಾರೆ. ಬಲದಲ್ಲಿ ಇವನು ಶತ್ರುವಿಗಿಂತಲೂ ಹೆಚ್ಚು ಬಲಿಷ್ಠನಾದ್ದರಿಂದ ಶತ್ರುವಿನ ರಾಜಧಾನಿಯ ಮೇಲೆ ಅಧಿಕಾರ ಪಡೆದಿರುವನು. ದೇವತೆಗಳಿರ, ಆ ವೃತ್ರಾಸುರನು ಅತ್ಯಂತ ಅಜೇಯ ಶತ್ರು ಆಗಿದ್ದಾನೆ. ಸಾಮನೀತಿಯನ್ನು ಪ್ರಯೋಗ ಮಾಡದೆ ಸಫಲತೆ ಅಸಂಭವವಾಗಿದೆ. ಮೊದಲಿಗೆ ಯಾವುದಾದರೂ ಪ್ರಲೋಭನೆಯಿಂದ ಅವನನ್ನು ವಶಪಡಿಸಿಕೊಳ್ಳಬೇಕು. ಮತ್ತೆ ಸಂದರ್ಭ ನೋಡಿ ಅವನನ್ನು ಕೊಂದು ಹಾಕಬೇಕು. ಆದ್ದರಿಂದ ಗಂಧರ್ವರೇ, ನೀವೆಲ್ಲರೂ ಆ ಪರಾಕ್ರಮಿ ದಾನವನ ಆಸ್ಥಾನಕ್ಕೆ ಹೋಗಿ ಸಾಮನೀತಿಯನ್ನು ಆಶ್ರಯಿಸಿರಿ. ನಾನು ಇಂದ್ರನಿಗೆ ಅವಶ್ಯವಾಗಿ ಸಹಾಯ ಮಾಡುವೆನು. ಅಂದರೆ ಇವನ ಶ್ರೇಷ್ಠ ವಜ್ರಾಯುಧದಲ್ಲಿ ಗುಪ್ತ ರೂಪದಿಂದ ಪ್ರವೇಶಿಸುವೆನು. ದೇವತೆಗಳಿರ, ಈಗ ಸರಿಯಾದ ರೀತಿಯಿಂದ ಸಮಯವನ್ನು ಪ್ರತೀಕ್ಷೆ ಮಾಡಬೇಕು. ಆಯಸ್ಸು ಮುಗಿದು ಹೋದಾಗಲೇ ಅವನ ಮರಣವಾಗಬಹುದು. ಇದಲ್ಲದೆ ಈ ಕಾರ್ಯದಲ್ಲಿ ಸಫಲತೆ ಸಿಗುವುದು ಅಸಂಭವವಾಗಿದೆ. ಗಂಧರ್ವರೇ, ನೀವು ವೃತ್ರಾಸುರನ ಬಳಿಗೆ ಹೋಗಿರಿ. ಅವನಲ್ಲಿ ಮಾತುಕತೆಯಾಡಿ ಇಂದ್ರನೊಡನೆ ಮೈತ್ರಿಯನ್ನು ಏರ್ಪಡಿಸಿರಿ. ಇಲ್ಲದಿದ್ದರೆ ಈ ಕೆಲಸವು ಅಸಂಭವವಾಗಿದೆ. ಸ್ವತಃ ನಾನು ವಾಮನ ರೂಪವನ್ನು ಧರಿಸಿ ಬಲಿಯನ್ನು ವಂಚಿಸಿರುವೆನು. ಒಮ್ಮೆ ನಾನು ಮೋಹಿನಿ ವೇಷವನ್ನು ತಾಳಿದ್ದೆ. ಅದರಿಂದ ಸಮಸ್ತ ದೈತ್ಯರು ಮೋಸ ಹೋದರು. ಆದ್ದರಿಂದ ನಮ್ಮ ಹಿತದಲ್ಲಿ ದೃಷ್ಟಿಯನ್ನಿರಿಸುತ್ತಾ ನೀವು ಮಂಗಲಮಯಿ ಭಗವತಿ ಯೋಗಮಾಯೆಯ ಬಳಿಗೆ ಹೋಗಿರಿ. ದೇವತೆಗಳಿರ, ಆಕೆಗೆ ಶರಣಾಗಿ ಭಾವಪೂರ್ಣರಾಗಿ ಮಂತ್ರಗಳನ್ನು ಜಪಿಸುತ್ತಾ ಸ್ತುತಿ ಮಾಡಿರಿ. ಆಗ ಆ ದೇವಿಯು ನಮಗೆ ಸಹಾಯ ಮಾಡುವಳು. ಆ ಪರ ಪ್ರಕೃತಿಮಯಿ ಸತ್ವ ಸ್ವರೂಪಿಣಿ ಭಗವತಿಯನ್ನು ನಾವು ನಿರಂತರ ಪ್ರಣಾಮ ಮಾಡುತ್ತೇವೆ. ಆಕೆಯು ಕಾಮರೂಪಿಣಿಯಾಗಿದ್ದಾಳೆ. ಆಕೆಯ ಕೃಪೆಯಿಂದ ಸಿದ್ಧಿ ಹಾಗೂ ಕಾಮನೆಗಳು ಸುಲಭವಾಗುತ್ತವೆ. ದುರಾಚಾರಿಗಳಿಗೆ ಆಕೆಯ ದರ್ಶನವು ದುರ್ಲಭವಾಗಿದೆ. ಆಕೆಯನ್ನು ಆರಾಧಿಸಿದಾಗ ಕೇವಲ ಇಂದ್ರನೇ ಸಂಗ್ರಾಮದಲ್ಲಿ ಶತ್ರುವನ್ನು ಕೊಂದು ಹಾಕುವನು. ಏಕೆಂದರೆ ಮೋಹಿನಿ ಸ್ವರೂಪ ಭಗವತಿ ಯೋಗಮಾಯೆಯ ಪ್ರಭಾವದಿಂದ ಆಗ ವೃತ್ರಾಸುರನು ಮೋಹಿತನಾಗಿ ಇರುವನು. ಇಂತಹ ಸ್ಥಿತಿಯಲ್ಲಿ ಸುಲಭವಾಗಿ ಆ ದೈತ್ಯನನ್ನು ಕೊಲ್ಲಬಹುದು. ಆದರೆ ಪರಮ ಪೂಜ್ಯ ಭಗವತಿ ಜಗದಂಬೆಯು ಪ್ರಸನ್ನವಾದಾಗಲೇ ಇದೆಲ್ಲವೂ ಆಗಬಲ್ಲದು.
ಇಲ್ಲದಿದ್ದರೆ ಯಾರ ಮನಸ್ಸಿನ ಅಭಿಲಾಷೆಯೂ ಪೂರ್ಣವಾಗಲಾರದು. ಸಂಪೂರ್ಣ ಕಾರಣಗಳನ್ನು ತನ್ನಲ್ಲಿ ಧರಿಸಿಕೊಂಡಿರುವ ಆ ದೇವಿಯು ಗುಪ್ತ ರೂಪದಿಂದ ಎಲ್ಲೆಡೆ ವಿರಾಜಿಸುತ್ತಿರುವಳು. ಆದ್ದರಿಂದ ಮಹಾನುಭಾವರಾದ ದೇವತೆಗಳಿರ, ನೀವು ಶತ್ರುವನ್ನು ಸಂಹಾರ ಮಾಡಲಿಕ್ಕಾಗಿ ಅತ್ಯಂತ ಆದರದಿಂದ ಆ ವಿಶ್ವ ಜನನಿ ದೇವಿಯ ಉಪಾಸನೆಯಲ್ಲಿ ತತ್ಪರರಾಗಿರಿ. ಸಾತ್ವಿಕ ವೃತ್ತಿಯನ್ನು ಇರಿಸಿಕೊಂಡು ಆ ಪ್ರಕೃತಿ ದೇವಿಯ ಆರಾಧನೆ ಮಾಡಿರಿ. ಹಿಂದೊಮ್ಮೆ ನನಗೂ ಮಧು ಮತ್ತು ಕೈಟಭರೊಡನೆ ಅತ್ಯಂತ ಭಯಂಕರ ಯುದ್ಧ ಮಾಡಬೇಕಾಯಿತು. ಐದು ಸಾವಿರ ವರ್ಷಗಳವರೆಗೆ ಯುದ್ಧ ನಡೆಯುತ್ತಲೇ ಇತ್ತು. ಆಗ ಅವರು ಕೊಲ್ಲಲ್ಪಟ್ಟರು. ಆಗ ನಾನು ಆ ಪರಮ ಪ್ರಕೃತಿ ಭಗವತಿ ಜಗದಂಬೆಯನ್ನು ಸ್ತುತಿಸಿದ್ದೆ. ಅತ್ಯಂತ ಪ್ರಸನ್ನಳಾಗಿ ಈಕೆಯು ಮಧುಕೈಟಭರನ್ನು ಮೋಹಿತರನ್ನಾಗಿಸಿದ್ದಳು. ಆಗ ಅವರನ್ನು ಕೊಲ್ಲಲು ಸಾಧ್ಯವಾಯಿತು. ಭಗವತಿಯ ಮಾಯಾಜಾಲದಲ್ಲಿ ಬಿದ್ದಿದ್ದ ಆ ದಾನವರು ಬಹಳ ಮದಾಭಿಮಾನಿಗಳಾಗಿದ್ದರು. ಅವರ ಭುಜಗಳು ವಿಶಾಲವಾಗಿದ್ದವು. ದೇವತೆಗಳಿರ, ಅವರಂತೆ ನೀವು ಭಾವದಿಂದ ಪ್ರಕೃತಿ ದೇವಿಯನ್ನು ನಿರಂತರವಾಗಿ ಉಪಾಸನೆ ಮಾಡಿರಿ. ನಿಮ್ಮ ಕಾರ್ಯವನ್ನು ಅವಳು ಅವಶ್ಯವಾಗಿ ಸಿದ್ಧಗೊಳಿಸುವಳು. ಹೀಗೆ ಪರಮಪ್ರಭು ಭಗವಾನ್ ವಿಷ್ಣು ದೇವತೆಗಳಲ್ಲಿ ತನ್ನ ವಿಚಾರವನ್ನು ಪ್ರಕಟಿಸಿದನು. ಆಗ ದೇವತೆಗಳು ಸುಮೇರು ಪರ್ವತಕ್ಕೆ ಹೋದರು. ಪಾರಿಜಾತದ ವೃಕ್ಷಗಳು ಆ ಶಿಖರದ ಶೋಭೆಯನ್ನು ಹೆಚ್ಚಿಸಿದ್ದವು. ಆ ಏಕಾಂತ ಸ್ಥಾನದಲ್ಲಿ ಕುಳಿತು ದೇವತೆಗಳು ಜಪ, ತಪಸ್ಸು, ಧ್ಯಾನ ಪ್ರಾರಂಭಿಸಿದರು. ಸೃಷ್ಟಿ ಹಾಗೂ ಸಂಹಾರದಲ್ಲಿ ಸಂಲಗ್ನಳಾಗಿರುವವಳು, ಭಕ್ತರ ಅಭಿಲಾಷೆಗಳನ್ನು ಪೂರ್ಣ ಮಾಡುವ ಸ್ವಭಾವವುಳ್ಳವಳು, ಸೇವಿಸಿದವರ ಸಾಂಸಾರಿಕ ಕ್ಲೇಶಗಳನ್ನು ದೂರ ಮಾಡುವವಳು ಆದ ಭಗವತಿ ಜಗದಂಬೆಯನ್ನು ಸ್ತುತಿಸಲು ದೇವತೆಗಳು ತೊಡಗಿದರು. ದೇವತೆಗಳು ಹೇಳಿದರು, ದೇವಿಯೇ, ಪ್ರಸನ್ನಳಾಗು, ದೇವತೆಗಳನ್ನು ರಕ್ಷಿಸು. ವೃತ್ರಾಸುರನಿಂದ ನಾವು ಅತ್ಯಂತ ದುಃಖಿತನಾಗಿದ್ದೇವೆ. ಅವನು ಸಂಗ್ರಾಮದಲ್ಲಿ ನಮಗೆ ಬಹಳ ಕಷ್ಟಗಳನ್ನು ಕೊಟ್ಟಿರುವನು. ದೀನಾರ್ತಿಹಾರಿಯೇ, ನೀನು ಪರಮಾರ್ಥ ಸ್ವರೂಪಳಾಗಿರುವೆ. ದೇವತೆಗಳು ಯಾವಾಗಲೂ ನಿನ್ನ ಚರಣ ಕಮಲಗಳ ಛತ್ರ ಛಾಯೆಯಲ್ಲಿ ಆಶ್ರಯ ಪಡೆದಿರುವರು. ಆದ್ದರಿಂದ ನೀನು ವಿಶ್ವದ ಜನನಿಯಾಗಿರುವೆ. ಈಗ ಪ್ರಬಲ ಶತ್ರುವು ನಮ್ಮ ಮೇಲೆ ಆಕ್ರಮಣ ಮಾಡಿರುವನು. ಇಂತಹ ಸ್ಥಿತಿಯಲ್ಲಿ ನಿನ್ನ ಮಕ್ಕಳಂತೆ ನಮ್ಮನ್ನು ರಕ್ಷಿಸು. ನಿನಗೆ ತಿಳಿಯದಿರುವ ಯಾವ ಮಾತು ತ್ರಿಲೋಕಗಳಲ್ಲಿ ಇಲ್ಲ. ಹಾಗಿರುವಾಗ ಅಸುರರಿಂದ ಸಂತಪ್ತರಾದ ದೇವತೆಗಳನ್ನು ಏಕೆ ಉಪೇಕ್ಷಿಸುತ್ತಿರುವೆ? ಈ ಚರಾಚರ ತ್ರಿಲೋಕದ ಸೃಜನ ಕೇವಲ ನಿನ್ನನ್ನೇ ಅವಲಂಬಿಸಿದೆ. ದೇವಿ, ನೀನು ಕರುಣಾ ಸಮುದ್ರವಾಗಿರುವೆ. ಪುತ್ರರು ಸಾಕ್ಷಾತ್ ಅಪರಾಧಿಗಳಾಗಿದ್ದು ಕಷ್ಟಪಡುತ್ತಿದ್ದರೆ ಅವರನ್ನು ರಕ್ಷಿಸುವುದು ತಾಯಿಯಾದವಳ ಕರ್ತವ್ಯವೇ ಆಗಿದೆ. ಈ ನಿಯಮವನ್ನು ನೀನೇ ನಿರ್ಮಿಸಿರುವೆ. ನಾವಾದರೂ ಯಾವ ಅಪರಾಧವನ್ನು ಮಾಡಲಿಲ್ಲ.
ನಾವು ನಿನ್ನ ಚರಣ ಕಮಲಗಳ ಆಶ್ರಯ ಪಡೆದು ಬಿದ್ದುಕೊಂಡಿರುವೆವು. ಹೀಗಿರುವಾಗ ಏಕೆ ರಕ್ಷಿಸುತ್ತಿಲ್ಲ? ಕರುಣಾಮಯಿ ದೇವಿಯೇ, ನೀನು ನಮ್ಮ ಮೇಲೆ ಏಕೆ ಕರುಣೆ ತೋರುತ್ತಿಲ್ಲ? ಜನನಿ, ಹಿಂದೊಮ್ಮೆ ಅತ್ಯಂತ ಪರಾಕ್ರಮಿ ದೈತ್ಯನೊಬ್ಬನಿದ್ದನು. ಕೋಣನ ರೂಪವನ್ನು ಧರಿಸಿ ಅವನು ಸಂಗ್ರಾಮಕ್ಕೆ ಬಂದಿದ್ದನು. ಸಮಸ್ತ ಪ್ರಾಣಿಗಳು ಅವನಿಂದ ಹೆದರುತ್ತಿದ್ದರು. ನಮ್ಮ ಹಿತವನ್ನು ಯೋಚಿಸಿ ನೀನು ಅವನನ್ನು ವಧಿಸಿದೆ. ತಾಯೇ, ಹೀಗಿರುವಾಗ ಭಯವನ್ನುಂಟು ಮಾಡುವ ಈ ವೃತ್ರಾಸುರನನ್ನು ನೀನು ಏಕೆ ವಧಿಸುವುದಿಲ್ಲ? ಮಹಿಷಾಸುರನಂತೆ ಶುಂಭನು ಬಹಳ ಬಲಿಷ್ಠನಾಗಿದ್ದನು. ಅವನ ತಮ್ಮ ನಿಶುಂಭನಲ್ಲಿಯೂ ಅಂತಹುದೇ ಶಕ್ತಿಯಿತ್ತು. ಅವರಿಬ್ಬರು ಹಾಗೂ ಅವರ ಅನೇಕ ಅನುಚರರು ನಿನ್ನ ಕೈಯಿಂದ ಹತರಾದರು. ನೀನು ಆ ದಾನವರನ್ನು ವಧಿಸಿದಂತೆಯೇ ಆ ಈ ದುರಾಚಾರಿ ವೃತ್ರಾಸುರನನ್ನು ಸಂಹರಿಸಿಬಿಡು. ಈ ಪ್ರತಾಪಿ ದೈತ್ಯನು ಮದದಿಂದ ಉನ್ಮತ್ತನಾಗಿರುತ್ತಾನೆ. ಇವನನ್ನು ಮೋಹಗೊಳಿಸು, ಏಕೆಂದರೆ ಆ ದೈತ್ಯರಂತೆ ಇವನು ಎದುರಿಸಲಾರದವನು. ಮಾತೆ, ದೇವತೆಗಳಾದ ನಾವು ವೃತ್ರಾಸುರನಿಂದ ಅತ್ಯಂತ ಸಂತಪ್ತ ಸಂತಪ್ತರಾಗಿದ್ದೇವೆ. ನಮಗೆ ಅಸೀಮ ಕಷ್ಟವಾಗುತ್ತಾಗಿದೆ. ನಾವು ಬಹಳ ಹೆದರಿಕೊಂಡಿರುವೆವು. ಈಗ ನೀನು ನಮ್ಮನ್ನು ರಕ್ಷಿಸು. ದೇವತೆಗಳ ದುಃಖವನ್ನು ದೂರಗೊಳಿಸಿ ತನ್ನ ಶಕ್ತಿಯಿಂದ ವಿವಿಧ ಕ್ಲೇಶಗಳನ್ನು ಶಮನ ಮಾಡುವುದರಲ್ಲಿ ಸಫಲರಾಗುವವರು ನೀನಲ್ಲದೆ ಮೂರು ಲೋಕಗಳಲ್ಲಿ ಬೇರೆ ಯಾರೂ ಇಲ್ಲ. ಜಗದಂಬೆಯೇ, ಈಗ ನಾವು ನಿನ್ನ ಪೂಜೆಯನ್ನು ಯಾವ ಪ್ರಕಾರದಿಂದ ಮಾಡುವುದು? ಏಕೆಂದರೆ ಹೂವು, ಹಣ್ಣು ಮೊದಲಾದ ಪೂಜಾ ಸಾಮಗ್ರಿ ಎಲ್ಲವೂ ನೀನೇ ರಚಿಸಿದುದಾಗಿದೆ. ಮಂತ್ರದಲ್ಲಿ ಪೂಜಕರಾದ ನಮ್ಮಲ್ಲಿ ಹಾಗೂ ಇತರ ಸಮಸ್ತ ಪದಾರ್ಥಗಳಲ್ಲಿ ಪರಮಶಕ್ತಿ ರೂಪದಿಂದ ನೀನೇ ವಿರಾಜಿಸುತ್ತಿರುವೆ. ಆದ್ದರಿಂದ ಭವಾನಿಯೇ, ನಾವು ಕೇವಲ ನಿನ್ನ ಚರಣಗಳಲ್ಲಿ ತಲೆಯನ್ನು ಬಾಗುವುದಷ್ಟೇ ಅಧಿ ಬಾಗುವುದಷ್ಟಕ್ಕೆ ಅಧಿಕಾರಿಗಳೆಂದು ತಿಳಿಯುತ್ತಿದ್ದೇವೆ. ನಿನ್ನ ಚರಣ ಕಮಲಗಳಲ್ಲಿ ದೃಢವಾದ ಭಕ್ತಿಯುಳ್ಳವರೇ ಖಂಡಿತವಾಗಿ ಧನ್ಯವಾದಕ್ಕೆ ಪಾತ್ರರಾಗಿದ್ದಾರೆ. ಏಕೆಂದರೆ ಕಾಮ ಕ್ರೋಧಾದಿ ವಿಕಾರಗಳಿಂದ ರಹಿತರಾದ ಯೋಗಿಗಳು ಕೂಡ ಮುಕ್ತಿಯನ್ನು ಪಡೆಯುವ ಅಭಿಲಾಷೆಯಿಂದ ಮನಸ್ಸಿನಲ್ಲೇ ನಿರಂತರವಾಗಿ ಸಂಸಾರ ರೂಪಿ ಸಮುದ್ರವನ್ನು ದಾಟಲು ದೃಢವಾದ ನೌಕೆಯಂತಿರುವ ನಿನ್ನ ಚರಣ ಕಮಲಗಳನ್ನು ಧ್ಯಾನಿಸುತ್ತಾರೆ. ವೇದ ಪಾರಂಗತರಾದ ಯಜ್ಞ ಮಾಡುವ ಬ್ರಾಹ್ಮಣರು ಧನ್ಯವಾದಕ್ಕೆ ಪಾತ್ರರಾಗಿದ್ದಾರೆ. ಕಾರಣ, ಹೋಮ ಮಾಡುವಾಗ ಅವರು ಸದಾ ನಿನ್ನನ್ನೇ ಸ್ಮರಿಸುತ್ತಾ ಇರುತ್ತಾರೆ. ದೇವತೆಗಳನ್ನು ಸಂತುಷ್ಟಗೊಳಿಸಲು ಉಚ್ಚರಿಸುವ ಸ್ವಾಹ ಮತ್ತು ಪಿತೃಗಳನ್ನು ಪಿತೃಗಳ ಉದ್ದೇಶದಿಂದ ಉಚ್ಚರಿಸುವ ಸ್ವಧ, ಈ ಶಬ್ದಗಳು ನಿನ್ನದೇ ಹೆಸರುಗಳಾಗಿವೆ.
ಮೇಧಾ, ಕಾಂತಿ, ಶಾಂತಿ ಹಾಗೂ ಮನುಷ್ಯರ ಮನೋರಥಗಳನ್ನು ಪೂರ್ಣಗೊಳಿಸುವ ವಿಖ್ಯಾತ ಬುದ್ಧಿಯು ನೀನೇ ಆಗಿರುವೆ. ಈ ಮೂರು ಲೋಕಗಳ ಎಲ್ಲ ವೈಭವವು ಏಕಮಾತ್ರ ನಿನ್ನದೇ ಆಗಿದೆ. ತನ್ನ ಸೇವಕರ ಮೇಲೆ ಕೃಪೆ ಮಾಡಿ ನೀನು ಸದಾ ಅವರನ್ನು ಶಕ್ತಿಶಾಲಿಯಾಗಿಸುವೆ. ವ್ಯಾಸರು ಹೇಳುತ್ತಾರೆ, ರಾಜನೇ, ಹೀಗೆ ದೇವತೆಗಳು ಸ್ತುತಿಸಿದಾಗ ಭಗವತಿ ಜಗದಂಬೆಯು ಸುಂದರ ರೂಪವನ್ನು ಧರಿಸಿ ಅವರ ಮುಂದೆ ಪ್ರಕಟಳಾದಳು. ಆಕೆಯ ತೆಳ್ಳಗಿನ ಶರೀರವನ್ನು ಸಮಸ್ತ ಭೂಷಣಗಳು ಅಲಂಕರಿಸಿದ್ದವು. ಆಕೆಗೆ ಪಾಶ, ಅಂಕುಶ ಮತ್ತು ಅಭಯ ಮುದ್ರೆಯಿಂದ ಕೂಡಿದ ನಾಲ್ಕು ಭುಜಗಳಿದ್ದವು. ಕಿಂಕಿಣಿಗಳು ಒಲಿಯುತ್ತಿದ್ದವು. ರೇಷ್ಮೆಯ ಸೂತ್ರದಿಂದ ಬಂಧಿತವಾದ ಕಟಿಭಾಗವು ಅತ್ಯಂತ ಮನೋಹರವಾಗಿತ್ತು. ಕೋಗಿಲೆಯಂತೆ ಮಾತು ಮಧುರವಾಗಿತ್ತು. ಆಕೆಯ ಕಾಲುಗಳೆಲ್ಲ ಗೆಜ್ಜೆ ಕಾಲುಗಳಲ್ಲಿ ಗೆಜ್ಜೆಗಳು ನಿನಾದಿಸುತ್ತಿದ್ದವು. ಅರ್ಧ ಚಂದ್ರನಿಂದ ಸುಶೋಭಿತವಾದ ಕಿರೀಟವನ್ನು ಮಸ್ತಕದಲ್ಲಿ ಧರಿಸಿದ್ದಳು. ಆಕೆಯ ಮುಖ ಕಮಲವು ಮಂದ ಮುಗುಳ್ನಗೆಯಿಂದ ತುಂಬಿತ್ತು. ಆಕೆಯ ಮೂರು ನೇತ್ರಗಳು ಅನುಪಮವಾಗಿ ಶೋಭಿಸುತ್ತಿದ್ದವು. ಆಕೆಯ ಸರ್ವಾಂಗಗಳು ಪಾರಿಜಾತ ಪುಷ್ಪಗಳಿಂದ ಮುಚ್ಚಿ ಹೋಗಿತ್ತು. ಆಕೆಯು ಕೆಂಪಾದ ಸೀರೆಯನ್ನು ಉಟ್ಟಿದ್ದಳು. ಶರೀರವು ರಕ್ತ ಚಂದನದಿಂದ ಚರ್ಚಿತವಾಗಿತ್ತು. ದಯಾ ಸಮುದ್ರಳಾದ ಆ ದೇವಿಯು ಪ್ರಸನ್ನಳಾಗಿ ನಗುತ್ತಾ ಇದ್ದಳು. ಸಮಸ್ತ ಶೃಂಗಾರವು ಆಕೆಯ ಶ್ರೀವಿಗ್ರಹವನ್ನು ಸುಶೋಭಿತಗೊಳಿಸಿದ್ದವು. ಸಂಪೂರ್ಣ ದ್ವೈತ ಭಾವವನ್ನು ಪ್ರಕಟಪಡಿಸುವ ಆ ಪರಾಶಕ್ತಿಗೆ ತಿಳಿಯದಿರುವುದು ಕಿಂಚಿತ್ತಾದರೂ ಇಲ್ಲ. ಎಲ್ಲರನ್ನೂ ರಚಿಸುವ ಆ ದೇವಿಯು ಸ ಅಖಿಲ ಅಧಿಷ್ಠಾನ ಸ್ವರೂಪಿಣಿಯಾಗಿರುವಳು. ಸಂಪೂರ್ಣ ವೇದಾಂತವು ಇವಳನ್ನೇ ಸಿದ್ಧ ಮಾಡುವುದರಲ್ಲಿ ಸಾರ್ಥಕವಾಗುತ್ತದೆ. ಆಕೆಯ ವಿಗ್ರಹ ಸತ್ ಚಿತ್ ಆನಂದಮಯವಾಗಿದೆ. ಭಗವತಿಯ ಇಂತಹ ರೂಪವನ್ನು ನೋಡಿ ದೇವತೆಗಳು ಮುಂದೆ ನಿಂತು ಪ್ರಣಾಮ ಮಾಡತೊಡಗಿದರು. ಆಗ ಜಗದಂಬೆಯು ದೇವತೆಗಳಲ್ಲಿ ಹೇಳಿದಳು, ನಿಮ್ಮ ಮುಂದೆ ಯಾವ ಕಠಿಣ ಕಾರ್ಯವು ಉಪಸ್ಥಿತವಾಗಿದೆ ಎಂಬುದನ್ನು ತಿಳಿಸಿರಿ. ಆಗ ದೇವತೆಗಳು ಹೇಳಿದರು, ದೇವಿಯೇ, ದೇವತೆಗಳಿಗೆ ಅತ್ಯಂತ ದುಃಖ ಕೊಡುವ ಈ ಪ್ರಬಲ ಶತ್ರು ವೃತ್ರಾಸುರನನ್ನು ಮೋಹಿತಗೊಳಿಸುವ ವ್ಯವಸ್ಥೆ ಮಾಡು. ಅವನು ದೇವತೆಗಳ ಕುರಿತು ವಿಶ್ವಾಸವಿಡುವಂತೆ ಅವನ ಬುದ್ಧಿಯ ಮೇಲೆ ಪರದೆಯನ್ನು ಹಾಕು. ನಮ್ಮ ಆಯುಧಗಳಲ್ಲಿ ಆ ಶತ್ ಈ ಶತ್ರುವು ಸಾಯುವಂತಹ ಶಕ್ತಿಯನ್ನು ತುಂಬು. ವ್ಯಾಸರು ಹೇಳುತ್ತಾರೆ, ರಾಜನೇ, ಬಹಳ ಒಳ್ಳೆಯದು, ಹಾಗೆಯೇ ಆಗಲಿ ಎಂದು ಹೇಳಿ ಭಗವತಿ ಜಗದಂಬೆಯು ಅಲ್ಲೇ ಅಂತರ್ಧಾನ ಹೊಂದಿದಳು. ಸಮಸ್ತ ದೇವತೆಗಳು ಸಂತೋಷದಿಂದ ತಮ್ಮ ತಮ್ಮ ಸ್ಥಾನಗಳಿಗೆ ಹೊರಟು ಹೋದರು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.